ವ್ಯಾಪ್ತಿಯ ಶಾಂತಿಗುಡ್ಡೆ ಕೊಂಚಾರ್ ಸಮೀಪದ ಬಳಿ MRPL ಮತ್ತು MSEZ ಗೆ ಜಾಗ ಕೊಟ್ಟಂತ ನಿರ್ವಸಿತರಿಗೆ ಒಂದು ಲೇಔಟ್ ಮಾಡಿ ಕೊಟ್ಟಿರ್ತಾರೆ. ಈ ಲೇಔಟ್ ಮಾಡುವಾಗ ವೈಜ್ಞಾನಿಕವಾಗಿ ಯಾವುದನ್ನೂ ಮಾಡದೆ ಖಾಲಿ ಜಾಗವನ್ನು ಅವರಿಗೆ ಇಷ್ಟಿಷ್ಟು ಸೈಟ್ ಅಂತ ಹೇಳಿ ಕೊಟ್ಟು ಬಿಟ್ಟಾಗಿದೆ. ಆ ಲೇಔಟ್ ಮಾಡಿಕೊಟ್ಟ ಸ್ಥಳವೂ ಕೂಡ ಒಂದು ದೊಡ್ಡ ಗುಡ್ಡ ಪ್ರದೇಶದಲ್ಲಿದ್ದು, ಅಲ್ಲಿ ಏನು ಮಣ್ಣುಗಳನ್ನು ಅಗೆದು ಸಮತಟ್ಟು ಮಾಡಿ ಎರಡು ಹಂತ, ಒಂದು ಮೇಲಿನ ಹಂತ, ಒಂದು ಕೆಳಗಿನ ಹಂತ, ಎರಡು ಹಂತ ಮಾಡಿ ಅವರಿಗೆ ಜಾಗ ಕೊಟ್ಟಿರ್ತಾರೆ. ಆ ಜಾಗ ಕೊಟ್ಟಾಗ ಇವತ್ತು ಏನು ಒಂದು ಬಿರುಸಿನ ಒಂದು ಏನು ಕಂಟಿನ್ಯೂ ನಿರಂತರ ಒಂದು ಮಳೆ ಬರುತ್ತಿರುವುದರಿಂದ ಈ ಏನು ಆ ದಿನಗಳಲ್ಲಿ ಲೇಔಟ್ ಮಾಡುವಾಗ ಏನು ಗುಡ್ಡವನ್ನು JCB ಮುಖಾಂತರ ಕಡ್ದಿದ್ದಾರೆ, ಅದು ಇವತ್ತು ಕಂಪ್ಲೀಟ್ ಅದು ಆ ಗುಡ್ಡವೇ ಉರುಳಿ ಬಿದ್ದು ಪಕ್ಕದ ಎಲ್ಲಾ ಮನೆಗಳಿಗೂ ಕೂಡ, ಸಾಧಾರಣ ಎಲ್ಲಾ ಮನೆಗಳಿಗೂ ಕೂಡ ಹಾನಿಯಾಗಿದೆ. ಒಂದು ರಿಕ್ಷಾ, ಒಂದು ಕಾರು ಈ ಮಣ್ಣಿನೊಳಗೆ ಹೂತು ಹೋಗಿದೆ ಮತ್ತು ಎರಡು ರಿಕ್ಷಾ, ಒಂದು ಕಾರು ಮಣ್ಣಿನೊಳಗೆ ಹೂತು ಹೋಗಿದೆ. ಮತ್ತು ಏನೋ ಕೆಲವು ಏನೋ ಅದೃಷ್ಟವಶಾತ್ ಮನೆಯವರು ಪಾರಾಗಿದ್ದಾರೆ. ಈಗ ಇದು ಇವತ್ತು ರಾತ್ರಿ ಕೂಡ ಹೀಗೆ ನಿರಂತರ ಮಳೆ ಬಂದ್ರೆ ಖಂಡಿತ ಈ ಪ್ರದೇಶ ಇನ್ನೂ ಕೂಡ ಗುಡ್ಡ ಜರಿದು ಅನಾಹುತ ಆಗ್ತದೆ. ಮತ್ತು ಕೆಳಗಿನ ಒಂದು ಏನು ಲೇಔಟ್ ಮಾಡಿಕೊಟ್ಟ ಸ್ಥಳ ಈ ಗುಡ್ಡದಿಂದ ಇನ್ನೊಂದು ಹಂತದಲ್ಲಿ ಕಟ್ ಮಾಡಿ ಲೇಔಟ್ ಮಾಡಿದ್ದಾರೆ, ಸಮತಟ್ಟು ಮಾಡಿ, ಅವರಿಗೂ ಕೂಡ ಇದು ಬಹಳ ಡೇಂಜರ್ ಇದೆ. ಇದಕ್ಕಾಗಿ ನಾನು ಇವತ್ತು ಹೇಳುವುದಿಷ್ಟೇ, ಇವತ್ತು DC ಅವರು ಬಂದಿರಬಹುದು, ಸ್ಥಳೀಯ ಶಾಸಕರು ಬಂದಿರಬಹುದು, ತಹಶೀಲ್ದಾರರು ಬಂದಿರಬಹುದು, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಬಂದಿರಬಹುದು. ಇವತ್ತು ಎಲ್ಲರೂ ಬಂದು ಕೂಡ ತುರ್ತಾಗಿ ನೀವು ಗಂಜಿ ಕೇಂದ್ರಕ್ಕೆ ಹೋಗಿ ಅಲ್ಲಿ ನಿಮಗೆಲ್ಲ ವ್ಯವಸ್ಥೆ ಇದೆ ಅಂತ ಹೇಳಿ ಒಂದು ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ. ಇವರಿಗೆ ಒಂದು ಶಾಶ್ವತವಾದ ಪರಿಹಾರ ಬೇಕಾಗಿದೆ. ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ, ಏನು ತಮ್ಮ ತಮ್ಮ ಜಮೀನನ್ನು ಕಳೆದುಕೊಂಡು ಏನು ಪುನರ್ವಸತಿಯಾಗಿದೆ ಸಿಕ್ಕಿದಂತ ಈ ಜಾಗದಲ್ಲಿ ಇವತ್ತೊಂದು ಅವ್ಯವಸ್ಥೆ ಏನಿದೆ, ಆ ಅವ್ಯವಸ್ಥೆ ಮಾಡಿಕೊಟ್ಟಂತ ಏನು ಕಂಪನಿಗಳಿದೆ, ಇವರ ವಿರುದ್ಧ ನೀವು ಒಂದು ಕೇಸು ದಾಖಲಿಸಿ ತನಿಖೆ ಮಾಡಬೇಕು. ಮತ್ತು ಇವರು ಈ ಒಂದು ಲೇಔಟ್ ಮಾಡಿಕೊಟ್ಟಿದ್ದು ಕೂಡ ಒಂದು ಅವೈಜ್ಞಾನಿಕವಾಗಿ ಇದ್ದು, ಯಾವತ್ತೂ ಕೂಡ ಅದು ಯಾವ ಸಂದರ್ಭದಲ್ಲಿ ಕೂಡ ಈ ಗುಡ್ಡ ಜರಿದು ಬೀಳ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ಬಜ್ಪೆ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಪರವಾಗಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೇವೆ. ಬಜ್ಪೆ ನಾಗರಿಕ ಹಿತರಕ್ಷಣಾ ವೇದಿಕೆ ಇವರಿಗೆ ಎಲ್ಲಿವರೆಗೆ ನೀವು ಸೂಕ್ತವಾದ ಒಂದು ವ್ಯವಸ್ಥೆ ಮಾಡಿ ಕೊಡುವುದಿಲ್ಲವೋ ಅಲ್ಲಿವರೆಗೆ ನಮ್ಮ ಹೋರಾಟ ನಿರಂತರವಾಗಿ ಇರುತ್ತದೆ. ಮತ್ತು ಈ ಭಾಗದ ಜನರ ಪರವಾಗಿ ಬಜ್ಪೆ ನಾಗರಿಕರ ಹಿತರಕ್ಷಣಾ ವೇದಿಕೆ ಸದಾ ಇದೆ ಅಂತ ಹೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ.
ದಾಯೆ ಪಂಡ ಕೋಡೆ 12 ಗಂಟೆ ಇರ್ದಿಚ್ಚಿ ಪೂರ ಎಂಕುಲು ಅಡಿಗೆನೆ ಉಲ್ಲ, ದಾಲ ತಿನ್ನಂದೆ ದಾದಲ ಮೀಯಂದೆ ಅಂಚೆನೆ ಉಲ್ಲ. ಕರೆಂಟ್ ಇಜ್ಜಿ ಅವತ್ತಂದೆ ಬೊಕ್ಕ ಇಂದು ಸೈಟ್ ಎಂಕ್ಲೆ ಕೊರ್ಪೇರಡಾಂಡಲ ಎಂಕ್ಲೆಗ್ ಒಂದು ಸೈಟ್ ಮೋಡರ್ನೆ ಬರ್ಚಿ. ಎಂಕ್ಲೆಗ್ ಬೇತಿನೇ ಜಾಗ ತೆತ್ತದು ಎಂಕ್ಲೆಗ್ ಐಟ್ ಕೊರು.
ಮುಲ್ಪ ಏತಿಲ್ಲ ಒರ್ಮ ಒರ್ಮ ಒರ್ಮ.
ಇದು ವೈಕ್ MS.
MS.
ಚರಂಡಿ ವ್ಯವಸ್ಥೆ ಎಲ್ಲ ಮಲ್ದಿದ್ದಾರೆ, ವ್ಯವಸ್ಥೆ ಮಲ್ದಿದ್ದಾರೆ, ಜಾಗ ಕೊರ್ದು ಬಿಡ್ತೇವೆ.
ಜರಂಕೆಡೆ ಜಾಗ ಕೊರ್ನಾಗ ಬಂತೇರಿ, ನಿಕ್ಲೆ ಕಲ್ಲುಗಟ್ಟದ ಕೊರ್ಪ, ಸ್ಲೋಪ್ ಮಲ್ತು ಕೊರ್ಪ, ಪೂರ ಬಂತೇರಿ.
ಪೂರ ಒಂಜಿ ಪನಡ ಪೂರ ಉಂಡೈಟ್ ಮಲ್ಪುಜ ಪೂರ ಸ್ವ ಆತೆ ಪೂರ ಉಂಡು, ರಿಟರ್ನಿಂಗ್ ವಾಲ್ ಉಂಟು, ಪೂರ ವ್ಯವಸ್ಥೆ ಉಂಟು, ಪೂರ ಉಂಡೈಟ್.
ಕೋಡೆ ಕೋಡೆ 16 ಇರುವ ಬುಡ್ದು ದಾದನ್ ನಸಿಬು ಒರ್ಮ ಇಲ್ಲಿ ಏಳಿಲ್ಲ ಜನ ಇತ್ತೇವೆ, ದಾಲ ಆತಿಜಿ, ದಾಲ ಆತಿಜಿ.
ದಾಯ ಗೊತ್ತ ದಾಲ ಗ್ಯಾಪ್ ಮಲ್ಲ ಉಂಟು, ಗ್ಯಾಪ್ ಉಂಟಂತೆ.
ಒಂದೇ ಸಮ ದಾಲ ಆತಿಜಿ ಏರ ಜೀವ.
ಎಂಗ್ಲೆಗ್ ಪೂರ ಸವಲತ್ತು ಕೊರ್ಪೆ ಅಂತಾರೆ. ನಾಲ್ಕ ಲೈಟ್ ಬೊಕ್ಕ ನೀರ್ದ ಬಿಲ್ ನಿಕ್ಲೆ ಫ್ರೀ ಈ ಪಂಚಾಯತ್ ಇತ್ತೆ ಈ ಪಂಚಾಯತಿ ಉಂಡತ್ತೆ ಎಂಕ್ಲೆ ಮಲ್ಪು ಅರ್ಥ ಆಯ್ತು.
ಅಕಲ ಕೊರ್ರೆ ಬಿಡುಪುಜೆ ಅಕಲೆ ಉಂಡು ಪೂರ ಲೆಕ್ಕನೆ.
ಎಂಕಲ್ ಎಂಕಲ್ ಇಂಜಿ ಬರೋದು ಎಂಕಲ್ ದಾದಕ್ಕೆ ಸರಿ. ಈ ಪ್ಲೇಸ್ ಒಂಜಿ ಇನ್ಸ್ಪೆಕ್ಷನ್ ಮನ್ಪಡಿ, ಏರ್ಲಾವ್ ಏರ್ಲಾವ್ ಇನ್ಸ್ಪೆಕ್ಷನ್ ಮಂತುಡು ಈ ಪ್ಲೇಸ್ ಕುಲ್ಲೊಲಿಯಾ ಫ್ಯಾಮಿಲಿ ವಾಸ ಮನ್ಪೊಲಿಯಾ? ಹಾ, ಸರಿ. ಅತ್ತೆ ಇತ್ತ ನೇನು ನೆನಕೆ ವಿಷಯ ನಮ್ಮ ಈ ಪ್ಲೇಸ್ ಕುಲ್ಲೊಲಿಯಾ? ಅದು ಕುಲ್ಲೊಲಿ ಬಂದು ಎಂಕ್ಲೆ ಬಾಂಡ್ ಕೊರ್ಪೆ ಅಂತ ಎಂಕುಲು ಕುಲ್ಲೋ, ಎಂಕುಲು ಎಂಕ್ಲೆ ಬಾಂಡ್ ಕೊರ ನಿಕ್ಲೆಗ್ ದಾಲ ಆಪುಜಿ, ಆ ಗುಡ್ಡೆ ಜರಿ ಉಜಿ, ಎಂಕುಲು ಪನಡ ಎಂಕುಲು ಕುಲ್ಲೋ.
ಬಜ್ಪೆ ನಾಗರಿಕ ಹಿತರಕ್ಷಣಾ ವೇದಿಕೆ, ಬಜ್ಪೆ ನಾಗರಿಕ ಹಿತರಕ್ಷಣಾ ವೇದಿಕೆಯಿಂದ ನಾವು ಕೊಂಚಾರ್ ಸೈಟ್ಗೆ ಬಂದಿದ್ದೇವೆ. ಪುನರ್ವಸತಿ ಕಾಲೋನಿ ಕೊಂಚಾರ್ ಸೈಟ್ ಇದು. MSCZ ಈ ಕಂಪನಿಗೆ ಹೋದಂತಹ ಕಾಲೋನಿ ಆಗಿರುತ್ತದೆ. ಇಲ್ಲಿ ಇವರಿಗೆ ಎಂಟು ಕುಟುಂಬಗಳು ಹೊಂದಿದ್ದು, ಇವರು ಇಲ್ಲಿ ಮಣ್ಣು ಗುಡ್ಡೆ ಜರಿದು ಮಣ್ಣು ಒಂದು ಎರಡು ರಿಕ್ಷಾ ಒಳಗೆ ಇದೆ ಮಣ್ಣಿನ ಅಡಿಯಲ್ಲಿ, ಮತ್ತೆ ಒಂದು ಕಾರ್ ಕೂಡ ರಿಕ್ಷಾದ ಅಡಿಯಲ್ಲಿ ಇದೆ. ಕೇಳುವ ಗತಿಯಿಲ್ಲದಾಗಿ ಬಿಟ್ಟಿದೆ. ಇಲ್ಲಿ DC ಅವರು ಬಂದ್ರು, ಮತ್ತೆ CO ಅವರು ಬಂದ್ರು, ತಹಸೀಲ್ದಾರ್ ಬಂದ್ರು, ಎಲ್ಲರೂ ಬಂದ್ರು. ಬಂದು ಕೂಡ ಇದಕ್ಕೆ ಇವರನ್ನು ಎಂಟು ಕುಟುಂಬವನ್ನು ಗಂಜಿ ಕೇಂದ್ರಕ್ಕೆ ಹೋಗು ಹೋಗು ಅಲ್ಲಿ ಕುತ್ಕೊಳ್ಳಿ ಅಂತ ಅವರು ಹೇಳಿದ್ರಂತೆ. ಇವರು ಆ ತರ ಹೋಗುವಂತ ಪರಿಸ್ಥಿತಿ ಇಲ್ಲ. ಇವರಿಗೆ ಒಂದು ಗುಡ್ಡೆ ಇಲ್ಲಿ ಇರುವಾಗ ಇಷ್ಟು ಎಂಟು ಮನೆಗಳು ಮಾಡಿದ ಮೇಲೆ ಇವರಿಗೊಂದು ತಡೆಗೋಡೆ ವ್ಯವಸ್ಥೆ ಕೂಡ ಮಾಡಲಿಲ್ಲ. ಈ ನಮ್ಮ SEZ, MSEZ colony ಆಗಿರ್ತದೆ. ಆಗಿರುವಾಗ ಇದಕ್ಕೆ ತಕ್ಷಣ ಇದಕ್ಕೆ ಎಂತ ಇವರಿಗೆ ಪರಿಹಾರ ವ್ಯವಸ್ಥೆ ಮಾಡಬೇಕು, ಅದನ್ನು ಮಾಡಿಕೊಡಬೇಕು. ಮತ್ತೆ ಅದಲ್ಲದೆ ಇವರಿಗೆ ಮತ್ತೆ ಗಂಜಿ ಕೇಂದ್ರ ಅದಕ್ಕೆ ಹೋಗುವ ಪರಿಸ್ಥಿತಿ ಇವರು ಇಲ್ಲ. ಎಂಟು ಕುಟುಂಬಗಳಿದೆ, ತುಂಬಾ ಜನರಿದ್ದಾರೆ ಇಲ್ಲಿ. ಆಗಿರುವಾಗ ಸಾಧ್ಯ ಇಲ್ಲ ಇವರು. ಅದಕ್ಕೋಸ್ಕರ ಇದಕ್ಕೆ ವ್ಯವಸ್ಥೆ ಮಾಡಿ ಇವರು ಕೂಡಲೇ ವ್ಯವಸ್ಥೆ ಮಾಡಬೇಕು. ಮಾತ್ರ ವ್ಯವಸ್ಥೆ ಆಗದಿದ್ರೆ ನಾವು ನಾಗರಿಕ ಹಿತರಕ್ಷಣಾ ವೇದಿಕೆಯಿಂದ ಕೂಡಲೇ ಹೋರಾಟಕ್ಕೆ ನಾವು ಇಳಿತೇವೆ ಅಂತ.
ಮಲ್ಲ ಬಂಡೆ ಕಲ್ಲು.
ಮಲ್ಲ ಬಂಡೆ ಕಲ್ಲು.
ದಾದ ನಸೀಬು ಬಂಡೆಗಲ್ಲು ಉಂಟು.
ಈ ಬಂಡೆಗಲ್ಲು ಬಂದು ಒತ್ತು ಕೊಡ್ತು ಜನ ನನಲ ಇಂಚೆ ಮಣ್ಣು ದೊಡ್ಡ ಒತ್ತು ಕೊಡ್ತು.
ಅಕಲ್ನ ದಾಲ ಎಂಗ್ಲಿಗೆ ದಾಲ ಹೊಸತಿಗೆ ಕೊಡ್ತೀನಿ.
ಎರಡು ವಿಷಯ ಬನ್ನಿ ಆಪಿ.